ಏನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇದ್ದಾರಾ?
ತುಂಬಾ ಚೆನ್ನಾಗಿದ್ದೀನಿ. ಹಾ.
ಓಕೆ. ಯಾವ ಕಲರ್ ಬಟ್ಟೆ ಹಾಕೊಂಡ್ ಬಂದಿದ್ದಾರೆ?
Blue colour.
Blue colour ಬಟ್ಟೆಯಲ್ಲಿದ್ದಾರೆ. ಆಕಾಶದ ಕಲರ,
ಹ್ಮ್.
ಮೋಡಗಳ ಕಲರ್?
ನೋಡಿ.
ಓಕೆ ಓಕೆ ಸರಿ. ಮುಖ ನೋಡಿ, ನಿಮ್ಮ ತಂದೆಯವರ ಮುಖ ನೋಡಿ. ನಗು ಮುಖ ಇದೆಯಾ ಅಥವಾ ಸಪ್ಪಗೆ?
ಹಾ. ನಗು ಮುಖ.
ನಗು ಮುಖ ಇದೆ. ಓಕೆ. ಕೇಳಿ ನಿಮ್ಮ ತಂದೆಯವರಿಗೆ, ಸಾಯಕ್ಕಿಂತ ಮುಂಚೆ ಏನಾದ್ರೂ ಆಸೆ ಇತ್ತಾ ಅಪ್ಪ ನಿಮಗೆ?
ಆಯ್ತು, ಮುಂಚೆ ಏನಾದ್ರು ಆಸೆ ಇತ್ತಪ್ಪ ನಿಂಗೆ?
ಏನ್ ಹೇಳ್ತಾ ಇದ್ದಾರೆ
ಹ್ಮ್, ಏನು ಹೇಳ್ತಾ
ಕೇಳಿ. ಏನಾದ್ರೂ ಆಸೆ ಇದ್ರೆ ಹೇಳಪ್ಪ, ಅದನ್ನ ನಾನು ಪೂರ್ತಿ ಮಾಡ್ತೀನಿ.
ಏನಾದ್ರೂ ಆಸೆ ಇದ್ರೆ ಹೇಳಪ್ಪ, ನಾನು ಪೂರ್ತಿ ಮಾಡ್ತೀನಿ.
ಏನ್ ಹೇಳ್ತಾ ಇದ್ದಾರೆ?
ಚೆನ್ನಾಗಿ ಓದಿ ಒಳ್ಳೆ ಸ್ಥಾನಕ್ಕೆ ಹೋಗ್ತೀನಿ.
ಓಕೆ, ಚೆನ್ನಾಗಿ ಓದಿ ಒಳ್ಳೆ ಸ್ಥಾನಕ್ಕೆ ತಗೊಂಡ್ ಹೋಗ್ಬೇಕು ನಿಮ್ಮನ್ನ, ಅದ್ ಆಸೆ ಇತ್ತಾ?
ಹಾ.
ಓಕೆ ಆಯ್ತಪ್ಪ, ಅದನ್ನ ನಾನು ಪೂರಾ ಮಾಡ್ತೀನಿ ಅಂತ ಹೇಳಿ.
ಆಯ್ತು, ಮಾಡ್ತೀನಿ.
ನಿಮ್ಮ ತಂದೆಯವರಿಗೆ ಕೇಳಿ, ಸಾಯಲು ಕಾರಣವೇನು?
ಏ, ಸಾಯಲು ಕಾರಣವೇನಪ್ಪ?
ಏನ್ ಹೇಳ್ತಾ ಇದ್ದಾರೆ
ಹ್ಮ್. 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 ಆಯ್ತು.
ನಮ್ಗೆ ಹೇಳ್ತಾ ಹೋಗಿ. ನಿಮ್ಮ ತಂದೆಯವರು ಏನ್ ಹೇಳ್ತಾ ಇದ್ದಾರೆ ನಮ್ಗೆ ಹೇಳಿ.
ಆ, ಯಾರೋ ಮಾಟ ಮಂತ್ರ ಮಾಡ್ತಿರೋದು ಅಂತ ಹೇಳಿ.
ಯಾರೋ ಮಾಟ ಮಂತ್ರ ಮಾಡ್ಸಿರೋದು ಅಂತ ಹೇಳ್ತಾ ಇದಾರ. ಓಕೆ, ಅವ್ರು ಯಾರು ಅಂತ ಹೇಳ ಹೇಳೋದಕ್ಕೆ ಇಷ್ಟಪಡ್ತಾರಾ?
ಆ,
ಯಾವ ಕಡೆ ಅವರು ಅವರು?
ಯಾ- ಯಾರಪ್ಪ ಮಾಡ್ತಿರೋದು? ಮಾಟ ಮಂತ್ರ ಯಾರು ಮಾಡ್ತಿರೋದು? ಹ್ಮ್. ಹ್ಮ್.
ನಮ್ಮೂರಲ್ಲೇ ಇದ್ದವ್ರೆ, ನಮ್ಮ ಫ್ಯಾಮಿಲಿ ಅಂತಂದ್ರೆ.
ಓಕೆ, ಸರಿ. ಈಗ ಅಲ್ಲಿ ಅವರು ಆಸ್ಪತ್ರೆಗೆ ಹೋದಾಗ ಅಲ್ಲಿ ಏನಾಯ್ತು ಅಂತ ಕೇಳಿ. ನೀವು ಆಸ್ಪತ್ರೆಗೆ ಹೋದಾಗ ಏನಾಯ್ತಪ್ಪ?
ಹಾಸ್ಪಿಟಲ್ ಹೋದಾಗ ಏನಾಯ್ತಪ್ಪ? I C shift ಮಾಡಿದ್ಮೇಲೆ ನಮ್ ದೊಡ್ಡ ತಾತ ಒಳಕ್ ಹೋದ್ರಂತೆ.
ಓಕೆ.
ಆ, ಏನೋ ಮಾತಾಡಿದ್ರು.
ನಿಮ್ಮ ದೊಡ್ಡ ತಾತ ಇದಾರ ಇವಾಗ?
ಹಾ, ಇದಾರೆ.
ಓಕೆ. I C ಯುನಲ್ಲಿದ್ದಾಗ ನಿಮ್ಮ ದೊಡ್ಡ ತಾತ ಒಳಗೆ ಹೋದಾಗ ಏನೋ ಮಾತಾಡಿದ್ರಂತ. ಯಾರು ಮಾತಾಡಿದ್ರಂತೆ? ನಿಮ್ಮ ತಂದೆಯವರ ಅಥವಾ ನಿಮ್ಮ ತಾತನವರ?
ನಮ್ ತಾತ ಅವರು ಇಬ್ರು ಮಾತಾಡ್ತಾ ಇದ್ರಂತೆ.
ಓಕೆ, ಇಬ್ರು ಮಾತಾಡ್ತಾ ಇದ್ರಂತೆ. ಆಗ ಅವ್ರಿಗೆ ಡೆತ್ ಆಯ್ತಾ?
ಹಾ ಹಾ.
ಸರಿ. ಡೆತ್ ಆಗ್ಬೇಕಾದ್ರೆ ಅವರಿಗೆ ನೋವಾಯ್ತಾ?
ನೋವಾಯ್ತಪ್ಪ ನಿಂಗೆ? ಇಲ್ಲ ಅಂತೆ.
ಓಕೆ, ಡೆತ್ ಆಗೋ ಟೈಮಲ್ಲಿ ಅವ್ರಿಗೆ ನೋವಾಗಿಲ್ಲ. ನಿಮ್ಮನ್ನ ನೆನ್ಸ್ಕೊಂಡ್ರ? ನಿಮ್ಮನ್ನ ಅಥವಾ ನಿಮ್ಮ ಅಮ್ಮನ್ನ ಡೆತ್ ಆಗೋ ಟೈಮಲ್ಲಿ ಅವ್ರು ನೆನೆಸ್ಕೊಂಡ್ರ?
ಅಮ್ಮನ ನಮ್ಮನ್ನ ನೆನ್ಸ್ಕೊಂಡ್ರಪ್ಪ ಅವಾಗ. ನೆನ್ಸ್ಕೊಂಡ್ರಂತೆ.
ಓಕೆ, ನೆನ್ಸ್ಕೊಂಡ್ರಂತೆ. ಅವ್ರು ಎಷ್ಟನೇ ಲೋಕದಲ್ಲಿದ್ದಾರೆ ಮೇಲೆ?
ಮೇಲೆ ಎಷ್ಟು ಬಂದಿದ್ಯಪ್ಪ ಅವಾಗ? ಏನು ಹೇಳ್ತಾ ಇಲ್ಲ ಅಕ್ಕ.
ಓಕೆ, ಏನು ಹೇಳ್ತಾ ಇಲ್ಲ. ಕೈ ಬೆರಳು ಮಾಡಿ ತೋರ್ಸಕ್ ಹೇಳಿ.
ಹ್ಮ್.
ಕೈ ಬೆರಳಿಂದ
ಹ್ಮ್.
ಮೂರೋ ನಾಲ್ಕೋ ಐದೋ ಎಷ್ಟನೇ ಲೋಕ ಹೇಳಕ್ ಹೇಳಿ.
ಹ್ಮ್. ಕೈ ಬೆಂಡ್ ಮಾಡಿ ತೋರ್ಸ್ತಾರೆ ಎಷ್ಟನೇ ಲೋಕ ಅಂತ. ನಾಲ್ಕು
ಎಷ್ಟು ತೋರಿಸ್ತಾ ಇದ್ದಾರೆ?
ನಾಲ್ಕು.
ಓಕೆ, ನಾಲ್ಕು ಬೆರಳು ತೋರಿಸ್ತಾ ಇದ್ದಾರೆ. ಹಾಗಾದ್ರೆ ನಾಲ್ಕನೇ ಲೋಕದಲ್ಲಿ ಇದ್ದಾರೆ. ಅಡ್ಡಿಲ್ಲ, ಪರವಾಗಿಲ್ಲ.
ಹ್ಮ್.
ಯಾರ ಹೋಟೆಲ್ ಬಿಟ್ಟು ಬರ್ತೀರಾ ಅಪ್ಪ?
ಯಾರು ದುಡ್ಡು ಬರ್ತೀಯಪ್ಪ?
ಏನು ಅಂತಲ್ಲ.
ಓಕೆ, ಯಾರ ಹೋಟೆಲ್ ಹೋಗಿ ಬರ್ತೀರಾ ಅಂತ ಅದನ್ನ ಏನು ಹೇಳ್ತಾ ಇಲ್ಲ. ಸರಿ, ಅಪ್ಪ ನಮ್ಮಿಂದ ಏನಾದ್ರೂ ಬೇಜಾರಾಗಿದ್ರೆ ಕ್ಷಮಿಸಿ ಅಂತ ಕೇಳಿದ್ದಾರೆ ಅಮ್ಮ.
ಹ್ಮ್ ಹ್ಮ್
ಅಮ್ಮ ಕೇಳಿದ್ದಾರೆ, ಹೇಳಿ ನಿಮ್ ತಂದೆಯವ್ರಿಗೆ.
ಹ್ಮ್ ಹ್ಮ್ ಅಮ್ಮ ಅಮ್ಮ ಎತ್ಕೊಂಡು ಬೇಜಾರಾಗಿದ್ರೆ ಕ್ಷಮಿಸಿ ಅಂತ ಕೇಳಿದ್ದಾರೆ.
ಏನ್ ಹೇಳ್ತಾ ಇದ್ದಾರೆ?
ಅದೇ ಹೆಲ್ತ್ ಬಗ್ಗೆ ಕೇಳ್ತಾ ಅಂತಂದ್ರೆ
ಏನಂತ ಇದ್ದಾರೆ?
ಹೆಲ್ತ್ ಬಗ್ಗೆ ಕೇಳ್ತಾ ಬನ್ನಿ ಅಮ್ಮಗೆ.
ಓಕೆ ಓಕೆ, ಹೆಲ್ತ್ ಬಗ್ಗೆ ಕೇರ್ ತಗೋಬೇಕು ಅಮ್ಮ. ಓಕೆ, ಅಮ್ಮ ಮೇಲೆ ಬರೋವರೆಗೂ ಕಾಯ್ತಾರ ನಿಮ್ ತಂದೆಯವರು?
ಹಾ, ಅಮ್ಮ ಬರೋರ್ಗು ಕಾಯ್ತಾರೆ ಮೇಲೆ ಕಾಯ್ತಾರೆ.
ಕಾಯ್ತಾರೆ. ಓಕೆ, ಅವ್ರ ಆಶೀರ್ವಾದ ನಿಮ್ಮ ಮೇಲಿದೆ ಅಲ್ವಾ? ನಿಮ್ಮ ಜೊತೆಲಿದಾರ ಅವರು?
ಹಾ,
ಅವ್ರ ಆಶೀರ್ವಾದ ನಿಮ್ಮ ಮೇಲಿದೆಯಾ?
ನಮ್ ನಮ್ಮ ಮೇಲೆ ಆಶೀರ್ವಾದ ಇದೆಯಾ? ಜೊತೆ ಇದೆಯಪ್ಪ ನೀನು? ನಮ್ ಜೊತೆನೇ ಇದ್ದಾರೆ.
ಓಕೆ, ನಿಮ್ ಜೊತೆಲೇ ಇದ್ದಾರೆ. ಆಮೇಲೆ ನೀವು ನಿಮ್ಮ ತಂಗಿಯರನ್ನ ನೋಡ್ತಾ ಇದ್ದೀರಾ? ಅವ್ರ ತಂಗಿಯರನ್ನ ನೋಡ್ತಾ ಇದ್ದಾರಾ?
ಹ್ಮ್ ಅತ್ತ ನೋಡ್ತಾ ಇದೀಯಪ್ಪ ನೀನು? ಹ್ಮ್ ಅವ್ರ ದೊಡ್ಡ ದೊಡ್ಡ ಅತ್ತವ್ರು ನೋಡ್ತಾ ಇದಾರೆ, ಚಿಕ್ಕ ಅತ್ತವ್ರ ಹತ್ರ ಹೋಗಕ್ಕಾಗ್ತಾ ಇಲ್ವಂತೆ.
ಓಕೆ, ದೊಡ್ಡ ಅತ್ತೆಯವರು ನೋಡ್ ದೊಡ್ಡ ಅತ್ತೆಯವ್ರನ್ನ ನೋಡ್ತಾ ಇದ್ದಾರೆ, ಚಿಕ್ಕ ಅತ್ತೆಯವ್ರನ್ನ ಹೋಗ್ ಹೋಗಕ್ ಆಗ್ತಿಲ್ಲ. ಅಂದ್ರೆ ನಿಮ್ಮ ಅಮ್ಮನಿಗೆ ಆ ನಿಮ್ಮಮ್ಮ ತೊಂದ್ರೆಯಲ್ಲಿದ್ದಾರೆ, ಅದು ಪರಿಸ್ಥಿತಿನ ಅರ್ಥ ಮಾಡಿಸ್ತಾರ ನಿಮ್ ತಂಗಿಯವ್ರಿಗೆ, ನಿಮ್ಮ ಅತ್ತೆಯರಿಗೆ?
ಹ್ಮ್ ಅದೇ ಅಮ್ಮ ಎಲ್ಲ ಅತ್ತ ಹೇಳ್ತೀಯಪ್ಪ. ಹ್ಮ್ ಎಲ್ಲ ಅರ್ಥ ಮಾಡಿಸ್ತಾರಂತೆ.
ಓಕೆ, ಅರ್ಥ ಮಾಡಿಸ್ತಾರೆ. ಈ ಈ- ಈ ರೀತಿ ಕೇಳೋ ಕ್ವಶನ್ನು ಅಷ್ಟು ಅಷ್ಟೇ ಇದು ಇಂಪಾರ್ಟೆಂಟ್ ಆಗಿಲ್ಲ ಈ ಕ್ವಶನ್. ಯಾಕಂದ್ರೆ ಅವ್ರು ಯಾವಾಗ್ಲೂ ನಿಮ್ ಜೊತೆ ಇರ್ತಾರೆ. ಶರೀರದಲ್ಲಿ ಇದ್ದಾಗ ಎಷ್ಟು ಇರಕ್ ಆಗಲ್ವೋ, ಶರೀರ ಬಿಟ್ಟು ಹೊರಗಡೆ ಇರೋ ಆ ಒಂದು ಸೋಲ್ ನಿಮ್ಮನ್ನ ಯಾವಾಗ್ಲೂ ಕಾಪಾಡ್ತಾ ಇರುತ್ತೆ.
ಹ್ಮ್ ಹಾ
ನಿಮ್ಗೆ ಅವ್ರ ಆಶೀರ್ವಾದ ಯಾವಾಗ್ಲೂ ಇದ್ದೇ ಇರುತ್ತೆ. ಓಕೆ, ಅವರು ಹೇಳ್ಕೊಳಕ್ ಆಗದೆ ಇರೋ ಒಂದ್ ಏನಾದ್ರೂ ವಿಷಯ ಇದ್ರೆ ಹೇಳ್ಕೊಳಕ್ ಹೇಳಿ.
ಹಾ ಹ್ಮ್
ಸಾಯೋವಾಗ ಹೇಳ್ಕೊಳಕ್ ಆಗದೆ ಇರೋ ಒಂದು ವಿಷಯ ಇರುತ್ತೆ ಅಲ್ವಾ? ಏನೋ ಹೇಳ್ಕೊಬೇಕಾಗಿತ್ತು, ನಾನು ಹೋಗ್ಬಿಟ್ಟೆ ಅಂತ ಅನ್ಕೋತಾ ಇರ್ತಾರೆ.
ಹಾ
ಅದೇ ಒಂದು ವಿಷಯನ ಹೇಳಕ್ ಹೇಳಿ.
ಹಾ ಅದೇ ಹೇಳ್ಕೊಳಕ್ ಆಗಿರೋ ವಿಷಯ ಏನಿದ್ರೆ ಹೇಳ್ಬೇಕಂತ. ಹ್ಮ್ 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 ಚೆನ್ನಾಗಿ ನೋಡ್ಕೊಂತೀನಿ. ಹ್ಮ್.
ಏ- ಏನಂತ ಹೇಳ್ತಾ ಇದಾರೆ?
ಅದೇ ಅಮ್ಮನ ಮತ್ತೆ ತಮ್ಮನ.
ಓಕೆ, ಸರಿ, ನೀವು ಹೇಳಿ. ಆ, ನೀನೇನು ಚಿಂತೆ ಮಾಡ್ಬೇಡಪ್ಪ, ನಾನು ಅಮ್ಮನ್ ಚೆನ್ನಾಗಿ ನೋಡ್ಕೋತೀನಿ, ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ಹೇಳಿ ನಿಮ್ ತಂದೆಯವ್ರಿಗೆ.
ನೀನೇನೋ ಚಿಂತೆ ಮಾಡ್ಬೇಡಪ್ಪ, ನಾನು ಚೆನ್ನಾಗಿ ನೋಡ್ಕೊ.
ಏನ್ ಹೇಳ್ತಾ ಇದಾರೆ? ಓಕೆ, ಸರಿ ಸರಿ. ಅವರು ಅಲ್ಲಿ ಅವ್ರ ಅಮ್ಮ ಅಪ್ಪನ್ನ ಭೇಟಿ ಆಗಿದ್ದಾರೆ. ಮೇಲೆ ಯಾರ್ಯಾರು ಸಿಕ್ಕಿದ್ದಾರೆ ಅವ್ರನ್ನ ಭೇಟಿ ಆಗಿದಾರ?
ಹಾ. ಮೇಲೆ ಯಾರು ಹೇಳ್ತೀರಪ್ಪ? ಹಾ. ಹ್ಮ್. ಹ್ಮ್. ಅದೇ ಅತ್ತೆ ಮತ್ತೆ ಅಜ್ಜಿ ಸಿಕ್ಕಿದಾರಂತಪ್ಪ.
ಓಕೆ ಓಕೆ, ಅವ್ರು ಸಿಕ್ಕಿದಾರಂತ. ಓಕೆ, ಸರಿ, ಇನ್ನೊಂದ್ಸತಿ ಕೇಳಿ ಅಪ್ಪ.
ಹಾ.
ಆ, ನಿಮ್ಗೆ ನೀವು ಎಷ್ಟು ಜನ ಮಕ್ಕಳು ನಿಮ್ ತಂದೆಯವ್ರಿಗೆ?
ಇಬ್ರು.
ಇಬ್ರು. ಓಕೆ, ಅವ್ ಇವ್ ನೀವಿಬ್ಬರಲ್ಲೂ ಯಾರ ಹೋಟೆಲ್ ಹುಟ್ಟು ಬರ್ತಾರೆ? ಕೈ ಮಾಡಿ ತೋರ್ಸಕ್ ಹೇಳಿ.
ನಮ್ ನನ್ನ ಮತ್ತೆ ಸುಶ್ರುತೆ ಅಲ್ಲಿ ಯಾರು ಬರ್ತೀಯಪ್ಪ? ಏನ್ ಮಾಡ್ತಾರೆ?
ಯಾರ ಹೋಟೆಲ್ ಅಂತೆ?
ನನ್ನೇ ತೋರಿಸ್ತಾರೆ.
ನಿಮ್ಮೇ ತೋರಿಸ್ತಾ ಇದ್ದಾರೆ. Very good. ನಿಮ್ಮ ಹೋಟೆಲೇ ಹುಟ್ಟು ಬರ್ತಾರೆ. ಓಕೆ, ಗಂಡು ಮಗುವಾಗಿ ಹುಟ್ಟು ಬರ್ತಾರಾ ಅಥವಾ ಹೆಣ್ ಮಗುವಾಗಿ ಹುಟ್ಟು ಬರ್ತಾರಾ?
ಹೆಣ್ಮಗು ಅದು ಬರ್ತೀಯ, ಹೆಣ್ಮಗು ಬರ್ತೀಯಪ್ಪ.
ಗಂಡು.
ಗಂಡು ಮಗು. ಹೆಸರು ಅವ್ರದ್ದೇ ಇಡ್ಬೇಕಾ ಕೇಳಿ? ನಿಮ್ಮ ಹೆಸರೇ ಇಡ್ಬೇಕಾ ಅಪ್ಪ ನೀವು ಬಂದ್ಮೇಲೆ?
ನಿಮ್ಮ ಹೆಸರು ಹೇಳ್ಬೇಕಪ್ಪ ನೀನ್ ಬಂದ್ಮೇಲೆ. ಏನು ಹೇಳ್ತಾ ಇಲ್ಲ.
ಓಕೆ, ಏನು ಹೇಳ್ತಾ ಇಲ್ಲ. ಓಕೆ, ನಿಮ್ ನೀವು ಕೇಳಿಸ್ಬಿಟ್ಟು ಯಾರ ಹೆಸರು ಇಡ್ಬೇಕು ಅಂತ ಇಡೋ ಇಡಿ ನೀವು.
ಹ,
ಓಕೆ, ಸರಿ.
ಹ.
ಇವಾಗ ಅಮ್ಮ ಅಲ್ಲೇ ಕೂತಿದ್ದಾರೆ, ಅಮ್ಮನ ಹತ್ರ ಹೋಗಕ್ ಹೇಳಿ.
ಅಮ್ಮ ಇಲ್ಲೇ ಕೂತಿದೆ, ಅಮ್ಮ ಹತ್ರ ಹೋಗಪ್ಪ.
ಹೋದ್ರಾ ನಿಮ್ ತಂದೆಯವರು ಅಮ್ಮನ ಹತ್ರ?
ಹಾ, ಇಲ್ಲ ಇಲ್ಲೇ ಇದೆ.
ಹೋಗಕ್ ಹೇಳಿ.
ಅಮ್ಮ ಹತ್ರ ಹೋಗಪ್ಪ.
ನಿಮ್ ತಂದೆಯವರು ವಾಪಸ್ ನಿಮ್ ಹೋಟೆಲ್ ಹುಟ್ಟು ಬರ್ತಾ ಇದ್ದಾರೆ ಅಲ್ವಾ? ಖುಷಿ ವಿಚಾರ ಅಲ್ವಾ ಇದು?
ಹ, ಹ,
ಎಷ್ಟು ಸಂತೋಷದ ವಿಚಾರ. ಓಕೆ, ನೀವು ನಿಮ್ಮ ತಂದೆಯವರ ಆಸೆಯಂತೆ ನೀವು ಚೆನ್ನಾಗಿ ಓದ್ಬೇಕು, ಅಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕು.
ಹ,
ಇವಾಗ ನಿಮ್ಮ ಮೇಲೆ ಜವಾಬ್ದಾರಿ ಎಲ್ಲಾನು
ಹ,
ಅಲ್ವಾ? ಅಪ್ಪ ಬಂದಿದ್ದಾರೆ, ಮಾತಾಡಿ, ದುಃಖ ಬೇಡ. ಓಕೆ, ಖುಷಿಯಾಗಿ ನಿಮ್ಮಪ್ಪ ಅವರಿಗೆ ನೀವು ಹೇಗಿದ್ರೆ ಖುಷಿ ಆಗುತ್ತೆ ಹಾಗಿರ್ಬೇಕು.
ಹ,
ನಗ್ನಗ್ತಾ ಅಮ್ಮನ್ ಚೆನ್ನಾಗಿ ನೋಡ್ಕೊಂಡು, ನಿಮ್ಮ ಅತ್ತೆ ಅವ್ರು ನೋಡ್ಕೊಳ್ಳಿ ಬಿಡ್ಲಿ ನಿಮ್ಮನ್ನ, ನೀವು ಇದೀರ ಅಲ್ವಾ, ನೀವು ಚೆನ್ನಾಗಿ ನೋಡ್ಕೋಬೇಕು.
ಹ,
ಇವಾಗ ಅಪ್ಪನ ಜವಾಬ್ದಾರಿ ಎಲ್ಲಾನು ನೀವೇ ತಗೋಬೇಕು.
ಹ,
ಓಕೆ, ಅಮ್ಮನ ಹತ್ರ ಹೋಗಿದಾರ ಅಪ್ಪ?
ಹ, ಹೋಗಿದ್ದಾರೆ.
ಓಕೆ, ಅಮ್ಮನ್ನ ಅಪ್ಕೊಳಕ್ ಹೇಳಿ.
ಅಮ್ಮ ಅಮ್ಮ ತಪ್ಪಪ್ಪ.
ಅಮ್ಮನ ಅಮ್ಮನಿಗೆ ಹಣೆಗೆ ಒಂದು ಮುತ್ತು ಕೊಡಕ್ ಹೇಳಿ.
ಅಮ್ಮ ಒಂದು ತೊಟ್ಲು ಕೊಟ್ಟ.
ಅಲ್ಲಿ ಎಲ್ಲಿ ನಿಂತಿದಾರಲ್ಲ ನಿಮ್ಮ ಅಮ್ಮನಿಗೂ ಹೇಳಿ, ಅಲ್ಲೇ ತಂದೆಯವ್ರು ನಿಂತಿದ್ದಾರೆ ನಮಸ್ಕಾರ ಮಾಡಕ್ಕೆ. ಅವ್ರು ಯಾವ ಜಾಗದಲ್ಲಿ ಇದ್ದಾರೆ ಅಲ್ಲಿಂದಾನೇ ನಮಸ್ಕಾರ ಮಾಡಕ್ ಹೇಳಿ ನಿಮ್ಮ ಅಮ್ಮನಿಗೆ.
ಅಮ್ಮ ನಮಸ್ಕಾರ ಮಾಡು ಪಪ್ಪಾಗೆ.
ಅದೇ ಜಾಗಕ್ಕೆ ನೆಲ ಇರುತ್ತಲ್ಲ, ನೆಲಕ್ಕೆ ಕೈ ಮುಟ್ಬಿಟ್ಟು ನಮಸ್ಕಾರ ಮಾಡಕ್ ಹೇಳಿ.
ನೆಲ ಮುಟ್ಟಿ ಕೈಗೆ ನೆಲ ಕೈ ಮುಟ್ಟಿ ನಮಸ್ಕಾರ ಮಾಡು.
ಇಲ್ಲ ನೆಲಕ್ಕೆ ಹಣೆ ಹಚ್ಚಕ್ ಹೇಳಿ. ಓಕೆ,
ಹಾ ನೆಲ
ನೆಲಕ್ಕೆ ಹಣೆ ಹಚ್ಚಿದಾಗ ನಿಮ್ಮ ತಂದೆಯವ್ರು ಏನ್ ಮಾಡ್ತಾ ಇದಾರೆ ನೋಡಿ. ಆಗ
ಹಾ
ನಿಮ್ ತಂದೆಯವರು ನಿಮ್ಮ ಅಮ್ಮನ ಹತ್ರ ನಿಂತ್ಕೊಂಡಿದಾರ?
ಹಾ
ನಿಂತ್ಕೊಂಡಿದ್ದಾರೆ. ಆಶೀರ್ವಾದ ಮಾಡ್ತಾ ಇದಾರೆ ನಿಮ್ ತಂದೆಯವರು ನಿಮ್ಮ ಅಮ್ಮನಿಗೆ?
ಹಾ ತಲೆ ಮತ್ತೆ ಆಶೀರ್ವಾದ
ಮಾಡ್ತಾ ಇದ್ದಾರೆ. ಓಕೆ, ವೆರಿ ಗುಡ್. ಸರಿ, ಇವಾಗ ಆಶೀರ್ವಾದ ಸಿಕ್ತು, ಅಪ್ಪನ ಆಶೀರ್ವಾದ ಅಮ್ಮನಿಗೆ ಸಿಕ್ತು. ಇವಾಗ ಅಪ್ಪನ ನಿಮ್ಮ ಹತ್ರ ಕರೀರಿ ನಿಮ್ ತಂದೆಯವ್ರನ್ನ.
ಬಾಪ್ಪ ಇಲ್ಲಿ. ಹಾ ಬನ್ನಿ ಬನ್ನಿ.
ಬಂದಿದಾರ? ನೀವು ಒಪ್ಕೊಳ್ಳಿ, ತಂದೆನ ತಪ್ಕೊಳ್ಳಿ, ತಂದೆಗೆ ಮುತ್ಕೊಡಿ, ಮಾತಾಡಿ. ಏನ್ ಮಾತಾಡ್ಬೇಕು? ಏನ್ ಮಾಡ್ತಾ ಇದ್ದಾರೆ?
ಪುಣ್ಯ
ಅಪ್ಕೊಂಡಿದ್ದಾರೆ. ಓಕೆ, ನೀವೇನಾದ್ರೂ ಕೇಳ್ಬೇಕಾ ನಿಮ್ ತಂದೆಯವ್ರಿಗೆ? ಏನ್ ಕೇಳ್ಬೇಕು ಕೇಳಿ ನಿಮ್ಮ ಅಪ್ಪ ಅವ್ರಿಗೆ.
ನೀನಿಲ್ದೆ ಅಂತ ಅಲ್ಲಪ್ಪ.
ಅಪ್ಪ ಅಳ್ತಾ ಇದ್ದಾರಾ? ಏನ್ ಮಾಡ್ತಾ ಇದ್ದಾರೆ ನಿಮ್ ತಂದೆಯವರು?
ಅಂತ
ಅಳ್ತಾ ಇದ್ದಾರೆ. ಓಕೆ, ಅಳ್ಬೇಡಿ ಅಪ್ಪ ಅಂತ ಹೇಳಿ. ನೀವ್ ಇದೀರ ಅಲ್ವಾ, ನಾನು ಇದೀನ ಅಲ್ಲಪ್ಪ, ಅಳ್ಬೇಡಪ್ಪ ಅಂತ ಹೇಳಿ.
ಅಲ್ಬೇಡಪ್ಪ ನೀನು.
ಏನು ಚಿಂತೆ ಮಾಡ್ಬೇಡಪ್ಪ, ನಾನಿದ್ದೀನಿ,
ನೀನು ಚಿಂತೆ ಮಾಡ್ಬೇಡ.
ನಾನೆಲ್ಲ ನೋಡ್ಕೋತೀನಿ, ಅಮ್ಮನ್ ಚೆನ್ನಾಗಿ ನೋಡ್ಕೋತೀನಿ, ನಮ್ಮ ಆರೋಗ್ಯ ಚೆನ್ನಾಗಿ ನೋಡ್ಕೋತೀವಿ, ನೀವು ಬರೋ ಹಾದಿಯನ್ನ ನಾವು ಕಾಯ್ತೀವಿ ಅಲ್ವಾ. ನಿಮ್ ಮದ್ವೆ ಆಗುತ್ತೆ, ನಿಮ್ಮ ಓದು ಎಲ್ಲ ಮುಗ್ದು ನೀವು ಮದ್ವೆ ಮಾಡ್ಕೊಂಡ್ಮೇಲೆ ನಿಮ್ ಬರ್ತಾರೆ ಅವರು, ನಿಮ್ಮ ಹೊಟ್ಟೆಲಿ ಗಂಡು ಮಗುವಾಗಿ ಹುಟ್ಟಿ ಬರ್ತಾರೆ. ಓಕೆ, ಅಪ್ಪನ ಆಶೀರ್ವಾದ ತಗೊಳ್ಳಿ, ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ. ಮಾಡಿದ್ರ ಅಪ್ಪ ಆಶೀರ್ವಾದ ಮಾಡ್ತಾ ಇದಾರ?
ಮಾಡ್ತಾರೆ.
ಓಕೆ, ಅಪ್ಪನ ಕೈ ಎಲ್ಲಿಟ್ಟಿದ್ದಾರೆ? ತಲೆ ಮೇಲ, ಭುಜದ ಮೇಲ, ಬೆನ್ನ ಮೇಲ ಎಲ್ಲಿಟ್ಟಿದ್ದಾರೆ?
ತಲೆ ಮೇಲೆ.
ತಲೆ ಮೇಲೆ ಇಕ್ಕಿದ್ದಾರೆ. ಆಶೀರ್ವಾದ ಸಿಕ್ತಲ್ವಾ ತಂದೆದು? ಓಕೆ, ಅಪ್ಪನಿಗೆ ಅಪ್ಪ ಆ, ಏನಾದ್ರೂ ಹೇಳ್ಬೇಕಪ್ಪ ಕೊನೆಯದಾಗಿ?
ಏನಾದ್ರು ಹೇಳ್ಬೇಕಪ್ಪ ಕೊನೆಯದಾಗಿ?
ನನ್ ನೋಡ್ತಾ ಇರ್ಲಿ, ಎಲ್ಲ ಆರಾಮಾಗಿರಿ ಅಂತ ಹೇಳ್ತಾರೆ.
ನಿಮ್ಮನ್ನ ನೋಡ್ತಾ ನೋಡ್ತಾ ಆರಾಮಾಗಿರಿ ಅಂತ ಹೇಳ್ತಾ ಇದ್ದಾರಾ? Okay okay. ಅಲ್ಲಿ ಅವ್ರಿಗೂ ಆರಾಮಾಗಿರಕ್ಕೆ ಹೇಳಿ, ಏನು ಚಿಂತೆ ಮಾಡಬೇಡಿ, ನಾವೆಲ್ಲ ಆರಾಮಾಗಿರ್ತೇವಪ್ಪ, ಆದಷ್ಟು ಬೇಗ ಬನ್ನಿ ಅಪ್ಪ ಅಂತ ಹೇಳಿ.
ಅದೇ ಆರಾಮಾಗಿರಪ್ಪ ಅಂದ್ರೆ ನಾವೆಲ್ಲ ಆರಾಮಾಗಿರ್ತೀವಿ, ಚಿಂತೆ ಮಾಡ್ಬೇಡ, ಆದಷ್ಟು ಬೇಗ ಬಾಪ್ಪ.
ಸರಿ, ಇವಾಗ ನಿಮ್ಮ ತಂದೆಯವ್ರನ್ನ ಕಳಿಸ್ಕೊಡೋಣ. ಓಕೆ, ಕಳ್ಸ್.